Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅಮಾವಾಸ್ಯೆ ಆದಮೇಲೆ ಹಾಗೂ ಅಮಾವಾಸ್ಯೆಗೆ ಮುಂದಿನ ಒಂದು ದಿನ ಕೂಡ ಅಷ್ಟೇ ಪ್ರಭಾವ ಇರೋದ್ರಿಂದ ಗುರುವಾರ ಕೂಡಿ ಬಂದಿದೆ. ತುಂಬ ವಿಶೇಷವಾದ ಒಂದು ಬೆಲ್ಲದ ಪರಿಹಾರವನ್ನು ಮಾಡಿಕೊಳ್ಳಿ. ಬೆಲ್ಲದ ಪರಿಹಾರವನ್ನು ನಾವು ಯಾವುದೇ ಒಂದು ದಿನ ಮಾಡಿಕೊಂಡಾಗಲೂ ಕೂಡ ನಮ್ಮ ಹಣಕಾಸಿನ ಸಮಸ್ಯೆ ಹಾಗೂ ಮನೆಯಲ್ಲಿರುವ ನಿತ್ಯದ ಸಮಸ್ಯೆಗಳು ಕೂಡ ಬಗೆಹರಿಯುವಂಥದ್ದಾಗುತ್ತೆ. ಭೂಮಿಗೆ ಸಂಬಂಧಪಟ್ಟಂಥದ್ದು ವಿಶೇಷವಾಗಿ ಇದರಿಂದ ನಮಗೆ ಈ ಪರಿಹಾರಗಳಿಂದ ಮುಕ್ತಿಯನ್ನು ಸಿಗುವಂಥದ್ದಾಗುತ್ತೆ. ಸಮಸ್ಯೆಗಳು ಯಾಕೆ ತುಂಬ ಜನಕ್ಕೆ ಯಾವಾಗಲೂ ಆ ರಿಪೀಟಾಗಿ ಆ ಒಂದು ಕಷ್ಟಗಳು ಬರ್ತಾ ಇರುತ್ತೆ ಅನ್ನೋದು ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಆದರೆ ಆ ಸಮಸ್ಯೆಗಳಲ್ಲೇ ನಾವು ಒದ್ದಾಡ್ಬಿಡ್ತೀವಿ ಸ್ನೇಹಿತರೆ. ಪರಿಹಾರಗಳನ್ನು ಸಣ್ಣ ಸಣ್ಣ ವಿಚಾರಗಳಲ್ಲೇ ನಾವು ಬಗೆಹರಿಸ್ಕೊಂಡಾಗ ದೊಡ್ಡ ಮಟ್ಟದಲ್ಲಿ ನಮಗೆ ಅದರ ಎಫೆಕ್ಟ್ ಅನ್ನೋದು ಅಷ್ಟು ಇರೋದಿಲ್ಲ. ಆದರೆ ಈ ದಿನ ಗುರುವಾರ ಕೂಡಿ ಬಂದಿರೋದ್ರಿಂದ ನೀವು ಅಮಾವಾಸ್ಯೆಯ ಒಂದು ಪ್ರಭಾವ ಈ ದಿನ ಕೂಡ ಇರುತ್ತೆ. ತಪ್ಪದೆ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಇದರ ಒಂದು ರಿಸಲ್ಟ್ ಅನ್ನೋದು ನಿಮಗೆ ಸಿಗುತ್ತೆ. ಬೆಲ್ಲದ ಪರಿಹಾರ ಯಾವುದೇ ದಿನ ಮಾಡಿಕೊಂಡಾಗಲೂ ಕೂಡ ನಮಗೆ ಅಷ್ಟೇ ಚೆನ್ನಾಗಿರುತ್ತೆ. ಯಾವುದೇ ಒಂದು ಪೂಜೆ ಪುನಸ್ಕಾರಕ್ಕೂ ಕೂಡ ಒಂದು ನೈವೇದ್ಯಕ್ಕೂ ಕೂಡ ನಾವು ಪ್ರಥಮವಾಗಿ ತುಂಬ ಪರಿಶುದ್ಧವಾದ ಒಂದು ಬೆಲ್ಲವನ್ನು ಬಳಸುವಂಥದ್ದಾಗುತ್ತೆ. ಅದಕ್ಕೋಸ್ಕರ ನೀವು ಮನೆಯಲ್ಲಿ ಕೆಲವೊಂದು ಪರಿಹಾರಗಳಿಗೆ ಸುಮಾರು ವಿಡಿಯೋಗಳಲ್ಲಿ ನಾನು ಬೆಲ್ಲದ ಪರಿಹಾರವನ್ನು ತಿಳಿಸಿದ್ದೆ ಸ್ನೇಹಿತರೆ. ಅದನ್ನು ನಂಬಿಕೆಯಿಂದ ಯಾರು ಮಾಡ್ಕೊಳ್ತಾರೋ ಅವರಿಗೆ ಕ್ರಮಕ್ರಮವಾಗಿ ಸಮಸ್ಯೆಗಳಿಂದ ಹೊರಗೆ ಬರ್ತಾರೆ. ನಾವು ಅಂದ್ಕೊಳ್ತಾ ಇರ್ತೀವಿ ನಮ್ಮ ಸಮಸ್ಯೆಗಳೇ ನಮಗೆ ದೊಡ್ಡದಾಗಿದೆ ಅಂತ. ಆದರೆ ಪ್ರತಿ ಸಮಸ್ಯೆಗೂ ಒಂದೊಂದು ಅನ್ನೋದು ಪರಿಹಾರ ನಮಗೆ ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥದ್ದು ಆಗಿದೆ. ಯಾಕಂದರೆ ಮನುಷ್ಯನಿಗೆ ಯಾವಾಗಲೂ ಸದಾ ಕಾಲ ನಾವು ಬದುಕಿರುವ ಕಾಲಮಾನದವರೆಗೂ ಕಷ್ಟಗಳು ಅನ್ನೋದು ನಮ್ಮ ಜೊತೆಯಲ್ಲೇ ಇರುತ್ತೆ. ನಾವು ಅಷ್ಟು ಪ್ರಾಕ್ಟಿಕಲ್ಲಾಗಿ ಥಿಂಕ್ ಮಾಡಲೇಬೇಕು. ಯಾಕಂದರೆ ಆ ಸಮಸ್ಯೆಗಳಲ್ಲಿ ಒದ್ದಾಡಬಾರ್ದು, ಮುಂದೆ ಸಾಗಬೇಕು ಅಂತ ಈ ಪರಿಹಾರ ಶಾಸ್ತ್ರಗಳಲ್ಲಿ ಅವರು ಮಾಡಿ ಮತ್ತು ಅದರಿಂದ ಒಳ್ಳೆಯ ರಿಸಲ್ಟನ್ನು ಬಂದಿರುವ ಒಂದು ವಿಚಾರಗಳನ್ನು ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸುವಂಥದ್ದು. ಅದನ್ನು ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ತಪ್ಪದೆ ಏನೇ ಒಂದು ಕಷ್ಟ ಇದ್ದರೂ ಕೂಡ ಸ್ವಲ್ಪ ಸ್ವಲ್ಪನೇ ಬಹಳ ಒಂದು ಫಾಸ್ಟಾಗಿ ನಮಗೆ ರಿಸಲ್ಟ್ ಬೇಕು ಅಂತ ಬಯಸೋದು ಬೇಡ. ಯಾಕಂದರೆ ಫಾಸ್ಟಾಗಿ ಏನಾದರೂ ಬಂದುಬಿಟ್ರೆ ಅದು ಅಷ್ಟೇ ಬೇಗ ಕೂಡ ಕಷ್ಟಗಳು ಮತ್ತೆ ಬಂದುಬಿಡುತ್ತೆ. ಆದರೆ ಈ ಪರಿಹಾರವನ್ನು ನೀವು ಮಾಡಿಕೊಂಡಾಗ ನಿಮಗೆ ಉತ್ತಮವಾದ ಒಂದು ಖುಷಿಯನ್ನು ಕೊಡುವಂಥ ಪರಿಹಾರ ಅಂತ ಹೇಳ್ತೀನಿ. ಈ ಪರಿಹಾರವನ್ನು ನಾವು ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ ಅಥವಾ ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಸಂಜೆ ಅನ್ನೋದು ಯಾಕಂದರೆ ಬೆಳಗ್ಗೆಗಿಂತ ಸಂಜೆ ಮಾಡಿಕೊಳ್ಳುವ ಕೆಲವೊಂದು ಪರಿಹಾರಗಳು ಮಾತ್ರ ನಮಗೆ ಬೇಗ ಕೈ ಹಿಡಿಯುವಂಥದ್ದು. ಗುರುವಾರ ಆಗಿರೋದ್ರಿಂದ ಮನೆಯಲ್ಲಿ ನೋಡಿ ಗುರುಗಳ ಆಶೀರ್ವಾದ ಅನ್ನೋದಿದ್ದರೆ ನಮಗೆ ಏನು ಬೇಕಾದರೂ ಕೂಡ ಪಡ್ಕೊಳ್ಬಹುದು. ಅದಕ್ಕೋಸ್ಕರ ಅರಿಶಿಣದಿಂದ ನೀವು ಸ್ವಲ್ಪ ಅರಿಶಿಣವನ್ನು ನೀರಲ್ಲಿ ಮಿಕ್ಸ್ ಮಾಡಿದ್ದೆ ಮನೆಯನ್ನು ಒರೆಸ್ಕೊಳ್ಳಿ. ಹಾಗೆ ಪ್ರೋಕ್ಷಣೆಯನ್ನು ಮಾಡಿ ಸ್ನೇಹಿತರೆ. ಮನೆಯಲ್ಲಿ ನಾವು ತುಂಬ ಚೆಲ್ಲೋ ಥರ ಮಾಡಬಾರ್ದು, ಸ್ವಲ್ಪ ತಗೊಂಡಿದ್ದೆ ನೀವು ಎಲ್ಲ ಕಡೆ ಕೂಡ ಅರಿಶಿಣದ ನೀರನ್ನು ಪ್ರೋಕ್ಷಣೆ ಮಾಡಿ. ನಿಮ್ಮ ಮನೆಯ ಮುಂದೆ ಅಂದರೆ ನೀವು ರಂಗೋಲಿ ಬಿಡುವಂಥ ಜಾಗ ಆ ಥರ ಇದ್ದರೆ ಕೂಡ ನಿಮ್ಮ ಬಾಲ್ಕನಿನಲ್ಲೂ ಕೂಡ ಅರಿಶಿಣದ ನೀರನ್ನು ನೀವು ಪ್ರೋಕ್ಷಣೆ ಮಾಡಿ. ಗುರುವಾರಗಳ ದಿನದಲ್ಲಿ ನೀವು ಹಸುವಿಗೆ ಏನಾದರೂ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ತಿನ್ನಿಸುತ್ತಾ ಬನ್ನಿ. 3 ಕೋಟಿ ದೇವರುಗಳು ಕೂಡ ಹಸುವಿನಲ್ಲಿ ಇರುವಂಥ ಒಂದು ಅಪಾರವಾದ ನಂಬಿಕೆ. ನಮಗೆ ಗೊತ್ತಿರೋದಿಲ್ಲ, ನಮ್ಮ ಮನೆ ದೇವರು, ಕುಲ ದೇವರು, ಇಷ್ಟ ದೇವರು, ಈ ರೀತಿ ನಾವು ಸದಾಕಾಲ ನೆನೆಸ್ಕೊಳ್ತಾ ಇರ್ತೀವಿ. ಎಲ್ಲ ದೇವಾನುದೇವತೆಗಳಿಗೂ ಕೂಡ ಅದು ಸಲ್ಲುತ್ತೆ. ಅದಕ್ಕೋಸ್ಕರ ಗೋಮಾತೆಗೆ ನಾವು ಏನಾದರೂ ತಿನ್ನಿಸ್ಬೇಕು ಅಂತ ಹೇಳುವಂಥದ್ದು. ಅದಾಗಲಿಲ್ಲ ಅಂದರೂ ಕೂಡ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಗುರುವಾರ ಬಂದು ನೋಡಿ ಸ್ವಲ್ಪನೇ ಸ್ವಲ್ಪ ಬೆಲ್ಲವನ್ನು ತಗೊಳ್ಳಿ. ಬೆಲ್ಲ ತಗೊಂಡಿದ್ದೆ ನೀವೇನಾದರೂ ಗುರುವಾರಗಳ ದಿನ, ಏಕೆಂದರೆ ಲಕ್ಷ್ಮೀ ದೇವಿಯ ವಾರ ಅಂತ ಹೇಳ್ತೀವಿ. ಗುರುವಾರ ಬಂದು ಪೂಜೆ ಮಾಡುವಂಥದ್ದಾದರೆ ಗುರುವಾರ ಸಂಧ್ಯಾಕಾಲದಲ್ಲಿ ನಿಮ್ಮ ಮನೆಯಲ್ಲಿ ನೀವು ದೀಪ ಹಚ್ತೀರಲ್ವ, ಆ ದೀಪಕ್ಕೆ ಇಷ್ಟೇ ಇಷ್ಟು ಒಂದು ಚಿಕ್ಕ ತುಂಡನ್ನು ಬೆಲ್ಲ ತಗೊಂಡಿದ್ದೆ, ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಬಿಟ್ಟಿದ್ದೆ ಹಾಕಿ ಅದರೊಳಗಡೆ ಸಂಕಲ್ಪ ಮಾಡಿಕೊಂಡು ನಮ್ಮ ಜೀವನ ಕಹಿ ಘಟನೆಗಳಿಂದ ತುಂಬಿದರೆ ಸಿಹಿಯಾಗಿ ಅದು ಪರಿವರ್ತನೆ ಆಗುತ್ತೆ. ಪ್ರತಿಯೊಬ್ಬರಿಗೂ ಅಷ್ಟೇ ಸ್ನೇಹಿತರೆ, ಇದನ್ನು ನೀವು ನೋಡಬಹುದು ಕೂಡ. ಹಾಗೆ ಒಂದು ಪ್ಲೇಟಲ್ಲಿ ಸ್ವಲ್ಪ ಈ ಬೆಲ್ಲವನ್ನು ಪುಡಿ ಮಾಡಿಬಿಟ್ಟು ಅದರೊಳಗಡೆ ನೀವು ಇಟ್ಕೊಳ್ಬೇಕಾಗುತ್ತೆ. ಒಂದು ಪ್ಲೇಟಲ್ಲಿ ನೀವು ಇಟ್ಕೊಳ್ಳಿ. ಹಾಗೆ ಕಾಳುಮೆಣಸು ಅಂತ ಹೇಳಿದೆ. ಕಾಳುಮೆಣಸು ಅನ್ನೋದು ತುಂಬ ಶಕ್ತಿದಾಯಕವಾಗಿರುವಂಥದ್ದು. ಅದನ್ನು ನೀವು 7 ಅಥವಾ 9 ತಗೊಂಡು ಪುಡಿ ಮಾಡಬೇಕು. ಪುಡಿ ಮಾಡಿಬಿಟ್ಟಿದೆ ಅದರಲ್ಲಿ ಹಾಕಬೇಕಾಗುತ್ತೆ.
ಲವಂಗ ಮೊಗ್ಗಿರಬೇಕು, ಅದನ್ನು 5 ತಗೊಂಡಿದ್ದೆ, ಪುಡಿ ಮಾಡಬೇಕು, ಅದರೊಳಗಡೆ ಹಾಕ್ಕೊಳ್ಳಿ. ಮತ್ತು ಸಾಸಿವೆ ಸ್ನೇಹಿತರೆ, ಅಡುಗೆಗೆ ಬಳಸುವಂಥ ಸಾಸಿವೆ, ಇದನ್ನು ಹಾಕ್ಬಿಟ್ಟಿದ್ದೆ. ಇವೆಲ್ಲನೂ ಕೂಡ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಪೂರ್ತಿಯಾಗಿ ಮಿಕ್ಸ್ ಮಾಡಿಬಿಟ್ಟಿದ್ದೆ. ನಿಮ್ಮ ಮನೆಯ ಹೊರಗೆ ಬಂದುಬಿಟ್ಟು ಫುಲ್ಲು ಕಂಪ್ಲೀಟಾಗಿ ನಿಮ್ಮ ಮನೆಗೆ ಅಂದರೆ ಆಚೆ ಬಂದಿದ್ದೇ ಹೊರ್ಗಡೆ ಫುಲ್ಲು ಕಂಪ್ಲೀಟಾಗಿ ಹಾಕಿ. ಅಂದರೆ ನಿಮ್ಮ ಮನೆಯ ಒಂದು ಸುತ್ತು ಬಂದುಬಿಡಿ, ಚೆಲ್ಕೊಂಡು ಸ್ವಲ್ಪ ಸ್ವಲ್ಪನೇ ಚೆಲ್ಕೊಂಡು ಬನ್ನಿ. ಈ ರೀತಿ ನೀವು ಮಾಡಿದಾಗ ಎಷ್ಟೇ ಕೆಟ್ಟ ಶಕ್ತಿಗಳು ಕೂಡ ನಿಮ್ಮ ಮನೆಯ ಮೇಲೆ, ನಿಮ್ಮ ಮೇಲೆ ಕೆಟ್ಟ ಪ್ರಯೋಗಗಳು ಅಂದರೆ ಕೆಟ್ಟ ಸಮಸ್ಯೆಗಳು ಅನ್ನೋದು ದೂರ ಆಗುತ್ತೆ. ಕಠೋರವಾದ ಸಮಸ್ಯೆಗಳಿಂದ ನಾವು ಪಾರಾಗ್ತೀವಿ. ಒಳ್ಳೆಯ ಒಂದು ವಿಚಾರಗಳು ಸದಾಕಾಲ ನಮಗೆ ನಮ್ಮ ಆಲೋಚನೆಗೆ ಬರುವಂಥದ್ದು. ಈ ಪರಿಹಾರವನ್ನು ನೀವು ಈ ದಿನ ಮಾಡಿಕೊಂಡಾಗ ಲಕ್ಷ್ಮೀದೇವಿ ಪ್ರಸನ್ನಳಾಗ್ತಾಳೆ. ಯಾಕಂದರೆ ಪ್ರತಿನಿತ್ಯ ಆ ತಾಯಿ ಭೂಲೋಕಕ್ಕೆ ಬಂದಾಗ ನಮ್ಮ ಮನೆಗಳ ಅಂಗಳದಲ್ಲಿ ಬಂದು ನೋಡ್ತಾಳೆ, ನಾವು ಯಾವ ಥರ ಇಟ್ಕೊಂಡಿರ್ತೀವಿ ಹಾಗೂ ಯಾವ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತೀವಿ, ಎಷ್ಟು ಶ್ರದ್ಧಾ ಭಕ್ತಿ ಹಾಗೂ ನಂಬಿಕೆಯಿಂದ ಇರ್ತೀವಿ ಅನ್ನೋದರ ಆ ತಾಯಿ ನೋಡ್ತಾಳೆ. ಈ ಪರಿಹಾರವನ್ನು ನೀವು ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುವಂಥದ್ದು, ಬಹಳ ನಿಮಗೆ ಖುಷಿ ಕೊಡುವಂಥ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಬಗೆಹರಿಯುವಂಥದ್ದು ಈ ಒಂದು ಪರಿಹಾರದಲ್ಲಿ ನಿಮಗೆ ಸಿಗುತ್ತೆ. ಇದನ್ನು ನೀವು ಸಂಜೆ ಎಷ್ಟೊತ್ತಿಗಾದರೂ ಮಾಡ್ಕೊಳ್ಬಹುದು. 6 ಗಂಟೆಯ ಮೇಲೆ ನೀವು ಮಲಗುವ ಒಳಗೆ, ಅದು ಸಮಯ ಅಂತ ಇಷ್ಟೇ ಅಂತ ಇರೋದಿಲ್ಲ, ರಾತ್ರಿಯ ಒಳಗೂ ಕೂಡ ಇದನ್ನು ಆರಾಮಾಗಿ ಮಾಡ್ಕೊಳ್ಳಿ. ನಿಮ್ಮ ಮನೆ ತುಂಬ ವಿಶಾಲವಾಗಿದೆ ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ತಗೊಳ್ಳಿ ಅಷ್ಟೇ. ಇನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ. ಅಕಸ್ಮಾತು ನಿಮಗೆ ಟೆರೇಸ್ ಎಲ್ಲ ಇದೆ ಅನ್ನೋದಾದರೆ ಅದ್ರ ಮೇಲೂ ಕೂಡ ನೀವು ಸ್ವಲ್ಪ ಹೋಗಿದ್ದೇ ಹಾಕಿ. ಇದನ್ನೆಲ್ಲ ನೀವು ಮನೆಯ ಫುಲ್ಲು ನಿಮ್ಮ ಮನೆ ಹೊರಗಡೆ ಹಾಕಿದಾಗ ಇರುವೆಗಳು, ಕ್ರಿಮಿಕೀಟಗಳು ತಿಂದ್ಕೊಂಡು ಹೋಗುತ್ತೆ. ಅದರ ಪುಣ್ಯ ಫಲ ನಿಮ್ಮದಾಗುತ್ತೆ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.